Hi all, welcome back to my channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ನಮ್ಮಮ್ಮ ಮಾಡ್ತಿರೋ ಗರ್ಗರಿಯಾದ ಚಕ್ಲಿ ತೋರಿಸ್ತೀನಿ ಬನ್ನಿ. ಹಬ್ಬಕ್ಕೆ ಅಂದ್ಬಿಟ್ಟು ನಾವು ಊರಿಗೆ ಬಂದಿದ್ವಿ. ನಮ್ಮಮ್ಮ ಈಗ ಚಕ್ಲಿ ಮಾಡಿಕೊಡ್ತಾ ಇದ್ದಾರೆ ನಮಗೆ ಅಂತ ಅಂದ್ಬಿಟ್ಟು. ಬನ್ನಿ ಅದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. 4 ಬೌಲಾಗೋಷ್ಟು ಅಕ್ಕಿ ಹಿಟ್ಟು ತೊಗೋಬೇಕು, ಮತ್ತು 1 ಬೌಲಾಗೋಷ್ಟು ಕಡಲೆ ಬೀಜ ತೊಗೋಬೇಕು, 1 ಬೌಲಾಗೋಷ್ಟು ಕಡಲೆ ತೊಗೋಬೇಕು. ಕಡಲೆ ಬೀಜನ ಸಿಪ್ಪೆ ಹುರಿದ್ಬಿಟ್ಟು ಸಿಪ್ಪೆ ಸುಲಿದ್ಬಿಟ್ಟು ಇಟ್ಕೊಂಡಿದ್ದೀವಿ. ಮತ್ತು ಜೀರಿಗೆ, ಉಪ್ಪು, ಚಿಲ್ಲಿ ಪೌಡರು, ಖಾರದ ಪುಡಿ, ಚಿಲ್ಲಿ ಪೌಡರ್ ಇದು ಇಷ್ಟಿದ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗೋಲ್ಲ. ಮತ್ತು ಈಗ ದೊಡ್ಡ ಒಂದು ಬೌಲು ಅನ್ನೋದಕ್ಕಿಂತ ಬೇಷನ್ನು ಅಂತಲೇ ಹೇಳ್ಬೋದು ಇದನ್ನು. ಅದನ್ನು ತೊಗೊಂಡು ಫಸ್ಟ್ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಆನಂತರ ಇದನ್ನು ಕಡಲೆ ಬೀಜ ಮತ್ತು ಕಡಲೆ ಪಪ್ಪು ಇತ್ತಲ್ಲ, ಅದನ್ನೆರಡನ್ನು ಮಿಕ್ಸಿಗೆ ಹಾಕ್ಕೊಂಡು ಹಾಕೋತಾ ಇದ್ದೀವಿ. ಈ ಕಡಲೆ ಮತ್ತು ಈ ಕಡಲೆ ಪಪ್ಪು ಇರುತ್ತಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಬಿಟ್ಟು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಇಲ್ಲ ಅಂದರೆ ಒತ್ತಬೇಕಾದ್ರೆ ಎಲ್ಲ ಆಗ ಚೆನ್ನಾಗಿ ಬರಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ಮತ್ತು ನೋಡಿ ಈಗ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಈಗ ಒಂದು 2 ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಇದು 1 kg ಹಿಟ್ಟಿಗೆ 2 ಸ್ಪೂನ್ ಖಾರದ ಪುಡಿ ಹಾಕಿದ್ರೆ ಸಾಕಾಗುತ್ತೆ ಖಾರ. 2 ಸ್ಪೂನ್ ಅಷ್ಟು ಆಗೋಷ್ಟು ಉಪ್ಪು ಹಾಕ್ಕೊಳ್ಳಿ. ಇಷ್ಟು ಹಾಕಬೇಕು, ಕರೆಕ್ಟಾಗಿರುತ್ತೆ ಉಪ್ಪು ಖಾರ ಆಗ. ಈಗ ನೋಡಿ ನೀರು ಹಾಕೋಕ್ಕಿಂತ ಮುಂಚೆನೇ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆಯೂ ಉಪ್ಪು ಖಾರ ಎಲ್ಲ ಹೊಂದ್ಕೊಳ್ಳುತ್ತೆ ಅಂದ್ಬಿಟ್ಟು. ಮತ್ತು ಈಗ ಬಿಸಿನೀರಲ್ಲೇ ಇದನ್ನು ಕಲಿಸ್ಕೋಬೇಕು. ಹಾಗಾಗಿ ಬಿಸಿನೀರು ಕಾಸ್ಕೊಂಡಿದ್ವಿ. ಈಗ ನೋಡಿ ಬಿಸಿನೀರಲ್ಲೇ ಕಲಿಸ್ಕೊತಾ ಇದ್ದೀನಿ ಇದನ್ನು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇ ಕಲಿಸ್ಕೊಳ್ಳಿ. ಒಂದು ಹದಕ್ಕೆ ಚೆನ್ನಾಗಿರಬೇಕು, ತೀರಾ ಗಟ್ಟಿ ಆದ್ರೂ ಬರಲ್ಲ, ಮತ್ತು ತೀರಾ ಸಾಫ್ಟ್ ಆದ್ರೂ ಬರಲ್ಲ. ಒಂದು ಹದಕ್ಕೆ ಚೆನ್ನಾಗಿರಬೇಕು ಹಿಟ್ಟು, ಆಗ ಮಾತ್ರನೇ ಚೆನ್ನಾಗಿ ಬರೋದು. ಇಲ್ಲಾಂದರೆ ಮುರಿದು ಮುರಿದು ಹೋಗ್ತಾ ಇರುತ್ತೆ. ಮತ್ತು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನಾನು ನಾದ್ಕೊಳ್ಳೋದನ್ನು ತೋರಿಸ್ತೀನಿ ನೋಡಿ ಈ ಥರ. ಮತ್ತು ಈಗ ಎಣ್ಣೆ ಕಾಯೋಕ್ಕಿಡೋಣ ಅಂದ್ಬಿಟ್ಟು ಎಣ್ಣೆ ಕಾಯೋಕ್ಕಿಡ್ತಾ ಇದ್ದೀವಿ. ಒಂದು ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ಕೋತಾ ಇದ್ದೀವಿ. ಇಲ್ಲಿ ದೊಡ್ಡ ಬಾಣಲಿ ದೊಡ್ಡ ಸ್ಟವ್ ಇರುತ್ತೆ ಅಂದ್ಬಿಟ್ಟು ಇಲ್ಲಿ ಆಲ್ಮೋಸ್ಟ್ ನಾನು ಅಮ್ಮ ಮಾಡಿಕೊಡುತ್ತೆ, ಈಗ ಅಲ್ಲೋಗಿ ಏನು ಮಾಡ್ತೀಯಾ ಅಂದ್ಬಿಟ್ಟು. ನೋಡಿ ಚೆನ್ನಾಗಿ ಈ ಥರ ನಾದ್ಕೋಬೇಕು. ನಾದ್ಕೊಬಿಟ್ಟು ಈ ಥರ ಚಕ್ಲಿ ಒಳಗೆ ಹಾಕ್ಕೊಳ್ಳಿ. ಅದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕ್ಕೊಬಿಟ್ಟು ಕ್ಲೋಸ್ ಮಾಡ್ಕೊಂಬಿಟ್ಟು ಒಂದು ವೆಡ್ಡಿಂಗ್ ಕಾರ್ಡ್ ತೊಗೊಳ್ಳಿ. ನ್ಯೂಸ್ ಪೇಪರ್ ಮೇಲೆಲ್ಲ ಒತ್ಕೊಂಡ್ರೆ ಚೆನ್ನಾಗಿ ಅದು ಎತ್ಕೊಳ್ಳೋಕ್ಕೆಲ್ಲ ಆಗಲ್ಲ, ಎಣ್ಣೆಗೆ ಬಿಡಬೇಕಾದ್ರೆ ಎತ್ಕೋಬೇಕಲ್ಲ, ಆಗೆಲ್ಲ ಚೆನ್ನಾಗಿರಲ್ಲ ಅದು. ಈ ವೆಡ್ಡಿಂಗ್ ಕಾರ್ಡ್ ಸ್ವಲ್ಪ ತಿಕ್ಕಾಗಿರೋ ಶೀಟೇ ತೊಗೊಳ್ಳಿ, ಆಗ ಚೆನ್ನಾಗಿ ಎಣ್ಣೆಲಿ ಬಿಡ್ಬೋದು. ನಾನು ತೋರಿಸ್ತೀನಿ ನೋಡಿ ಅದು ಎಣ್ಣೆಗೆ ಹೇಗೆ ಬಿಟ್ಟಾಗ ಹೇಗಿರುತ್ತೆ ಅಂದ್ಬಿಟ್ಟು. ಈ ಥರ ಎಲ್ಲ ಚೆನ್ನಾಗಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ, ಎಷ್ಟು ದೊಡ್ಡಗೆ ಬೇಕೋ ಚಿಕ್ಕಗೆ ಬೇಕೋ ಆ ಥರ ಒತ್ಕೊಳ್ಳಿ. ನಮ್ಮಪ್ಪ ಒತ್ತಿದ್ರೆ ಇನ್ನೂ ದೊಡ್ಡದಾಗಿ ಒತ್ತುತ್ತಾರೆ ತುಂಬ. ನೋಡಿ ಈ ಥರ ಒತ್ತಿಟ್ಕೊಬಿಟ್ಟು ಮತ್ತು ಈಗ ಎಣ್ಣೆ ಕಾದಿದೆಯೋ ಇಲ್ಲೋ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ನೋಡಿ ಎಣ್ಣೆನೂ ಕಾದಿದೆ.
ಮೇಲೆ ಬಂತು ಅದು. ಸ್ವಲ್ಪ ಹಿಟ್ಟಾಕಿ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಈಗ ಚಕ್ಲಿ ಹಾಕೋತಾ ಇದ್ದೀನಿ. ಒಂದೊಂದು ಪೇಪರಲ್ಲಿರೋದನ್ನೇ ಹಾಕೋತಾ ಇದ್ದೀನಿ. ಸ್ವಲ್ಪ ತಿಕ್ಕಾಗಿರೋ ಪೇಪರ್ ತೊಗೊಳ್ಳಿ. ನೋಡಿ ಎಷ್ಟು ಈಸಿಯಾಗಿ ಹಾಕ್ಕೋಬೋದು ಎಣ್ಣೆಗೆ. ನೋಡಿ ಎಷ್ಟು ಈಸಿಯಾಗಿ ಹೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಮಾಡೋ ಚಕ್ಲಿ ಅಂದರೆ ರಿಷಿಗೆ ತುಂಬ ಇಷ್ಟ. ರಿಷಿಗೂ ಅಷ್ಟೇ, ಅವ್ರ ಪಪ್ಪಂಗೂ ಅಷ್ಟೇ. ರಿಷಿ ಅಂತೂ ಸ್ಕೂಲಿಂದ ಬಂದ ತಕ್ಷಣ ಬಾಕ್ಸ್ ಇಟ್ಕೊಂಡು ಕುತ್ಕೊಬಿಡ್ತಾನೆ. ನಮ್ಮ ಅಜ್ಜಿ ಮಾಡಿರೋ ಚಕ್ಲಿ ಅಂದ್ಬಿಟ್ಟು ಮುಂದೆ ಇಟ್ಕೊಂಡು ಕುತ್ಕೊಂಡು ತಿಂತಾ ಇರ್ತಾನೆ. ನೋಡಿ ಈ ಥರ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ಈ ಥರ ಎತ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಲರ್ ಇರ್ಬೋದು, ಟೇಸ್ಟ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತೆ ಒಂದು ಸರಿ ಒತ್ಬಿಟ್ಟು ಎಣ್ಣೆಗೆ ಹಾಕ್ತಾಯಿದ್ದೀವಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಲ್ಲ ಆದಮೇಲೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ 1 kg ಹಿಟ್ಟಿಗೆ ಇಷ್ಟೊಂದೆಲ್ಲ ಚಕ್ಲಿ ಆಗುತ್ತೆ. ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಮಾಡಿಕೊಂಡೇ ತಿನ್ನಿ, ಯಾವುದೇ ಫುಡ್ಡಾದರೂ ಅಷ್ಟೇ ಹೆಲ್ದಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.